ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಫೈನಲಿ ಇಲ್ಲಿ ಜೀವಾಗೆ ರಚ್ಚು ಮೇಲೆ ಲವ್ ಆಗ್ತದೆ, ರಚ್ಚುನ ಕೇರ್ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ದೇವಿಯ ಮುಖವಾಡ ಕಳ್ಚುವುದ್ರಲ್ಲಿದೆ. ನಿಜವಾಗ್ಲೂ ದೇವಿನ ದೊಡ್ಡ ದೇವಿ ಮಹಾನ್ ಮಾತೆ ಥರ ತೋರಿಸ್ತಿದ್ದಾನೆ. ಖಂಡಿತವಾಗ್ಲೂ ದೇವಿ ಅಷ್ಟು ಒಳ್ಳೆಯವರಾ ಆ ರೀತಿ ಅನ್ಸೋದಂತೂ ಖಂಡಿತ ಯಾಕೋ ಅನುಮಾನ ಬರ್ತದೆ. ಇತ್ತೀಚೆಗಂತೂ ಡೌಟ್ ಜಾಸ್ತಿ ಆಗ್ತದೆ. ಖಂಡಿತ ಆತ ಕಡೆ ಜೀವ ಅಮ್ಮ ಆ ಪರಿಸ್ಥಿತಿಲಿ ಇರೋದಕ್ಕೂ, ಆಕೆನೇ ಟೇಕ್ ಕೇರ್ ಮಾಡ್ತಿರೋದಕ್ಕೂ, ಆಕೆ ಕೇರ್ ಟೇಕರ್ ಆಗಿರೋದಕ್ಕೂ ಏನೋ ಲಿಂಕ್ ಇದೆ ಅಂತಾನೆ ಅನ್ಸತ್ತೆ. ಹಾಗಾದ್ರೆ ಏನಾಗಿರ್ಬೋದು? ನಿಜವಾಗ್ಲೂ ದೇವಿ ಕೆಟ್ಟವರ ಒಳ್ಳೆಯವರ? ಇದು ಎಲ್ಲದರ ನಡುವೆ ಜೀವಾಗೆ ದೇವಿ ಮೇಲೆ ಅನುಮಾನ ಬಂತ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ರಚ್ಚುಗೆ ದೇವಿ ಮುಖವಾಡ ಏನು ಅನ್ನೋದು ಗೊತ್ತಾಯ್ತಾ ಅನ್ನೋದನ್ನು ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ರಚ್ಚುಗೆ ಪ್ರತಿದಿನ ಆ ಮನೆಗೆ ಬಂದಾಗಿಂದ ಇಲ್ಲಿ ಜೀವ ಅಮ್ಮ ನಗು ಸೌಂಡ್ ಕೇಳಿಸುತ್ತೆ, ಜೋರಾಗಿ ನಗು ಸೌಂಡ್. ಆದರೆ ಇತ್ತೀಚೆಗೆ ಒಂದು 2 ದಿನದಿಂದ ಅದು ಕೇಳಿಸ್ತಿಲ್ಲ. ಇಲ್ಲಿ ಜೀವಾಗೂ ಕೇಳಿಸೋಣ ಅನ್ಕೋತಾರೆ, ಬಟ್ ಅದು ಸಾಧ್ಯ ಆಗೋದಿಲ್ಲ. ಇದೆಲ್ಲದರ ನಡುವೆ ರಚ್ಚು ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಇಲ್ಲಿ ರಾಣ ಯೋಚನೆ ಮಾಡ್ತಾರೆ. ತನ್ನ ತಮ್ಮ ಕಪಿಲ್ ಜೊತೆ ಅದರ ಚರ್ಚೆಯನ್ನು ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಅವತ್ತೇ ರಾತ್ರಿ ರಚ್ಚು ಮೇಲೆ ಅಟ್ಯಾಕ್ ಆಗುತ್ತೆ. ರಚ್ಚು ಮೇಲೆ ಅಟ್ಯಾಕ್ ಆಯಿತು, ಆದರೆ ಅವರ ಪ್ಲ್ಯಾನ್ ಸಕ್ಸಸ್ ಆಯ್ತಾ? ಖಂಡಿತ ಇಲ್ಲ ಕಣ್ರಿ. ಯಾಕಂದರೆ ಜೀವ ಎಚ್ಚರ ಆಗಿದ್ದ ಅವರಿಂದ ರಚ್ಚುವನ್ನು ಕಾಪಾಡ್ತಾರೆ. ಇನ್ನೇನು ರಚ್ಚು ಮೇಲೆ ಅಟ್ಯಾಕ್ ಮಾಡಿ ಅವ್ರ ಕತೆ ಮುಗಿಸ್ಬೇಕು ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಇಲ್ಲಿ ಜೀವ ಬಂದಿದ್ದೆ ಆತನಿಂದ ಆಕೆಯನ್ನ ಕಾಪಾಡಿ ಆತನ ಮೇಲೆ ಅಪ್ಪರಿಸ್ತಾರೆ. ಇದರ ನಡುವೆ ಆ ವ್ಯಕ್ತಿ ತಪ್ಪಿಸ್ಕೊಂಡು ಕೂಡ ಹೋಗೋಕೆ ಟ್ರೈ ಮಾಡ್ತಾರೆ, ತಪ್ಪಿಸ್ಕೋತಾರೆ ಕೂಡ. ತಪ್ಪಿಸ್ಕೋತಿದ್ದಾಗೆ ಜೀವ ಅವರನ್ನ ಚೇಸ್ ಮಾಡಿದ್ದ ಇಲ್ಲಿ ಅವ್ರ ಜೊತೆ ಹೊಡೆದಾಡಿ ಬಡ್ದಾಡೋ ಅಷ್ಟರಲ್ಲಿ ಹಿಂದೆಯಿಂದ ಬಂದು ಆ ಕತ್ತಲಲ್ಲಿ ಜೀವ ಆಗಿ ಚುಚ್ಚೋಕೆ ರೆಡಿ ಆಗ್ತಾರೆ. ಅಷ್ಟರಲ್ಲಿ ರಚ್ಚು ಹೋಗಿ ಅದನ್ನ ತಡೆದು ತಾನು ಪೆಟ್ಟು ಮಾಡ್ಕೋತಾಳೆ. ತದನಂತರ ಅಷ್ಟರಲ್ಲಿ ಆ ವ್ಯಕ್ತಿ, ಮಾಸ್ಕ್ ವ್ಯಕ್ತಿ ಕೂಡ ಎಸ್ಕೇಪ್ ಆಗ್ತಾರೆ. ಇದೆಲ್ಲದರ ನಡುವೆ ರಚ್ಚುಗೆ ಟ್ರೀಟ್ಮೆಂಟನ್ನು ಮಾಡಿಸ್ತಾರೆ ಡಾಕ್ಟರ್ನ ಕರೆಸಿ. ಬೆಳಿಗ್ಗೆ ಆಗ್ತದಾಗೆ ನಿಜವಾಗ್ಲೂ ಈ ರೀತಿ ಮಾಡಿದವ್ರನ್ನ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಜೀವ ಹೇಳ್ತಾರೆ. ಮನೆಯವ್ರು ಎಲ್ಲರನ್ನ ಕೂಡ ಪ್ರಶ್ನೆ ಮಾಡೋಕ್ಕೆ ಮುಂದಾಗ್ತಾರೆ ಜೀವ, ಯಾರು ಇದನ್ನೆಲ್ಲ ಮಾಡಿದ್ದು ಅಂತ ಹೇಳಿ. ಹಾಗಾಗಿ ಯಾರು ಇದನ್ನೆಲ್ಲ ಮಾಡಿದ್ದು ಅಂತಂದರೆ ಯಾರೊಬ್ರು ಕೂಡ ಮಾತಾಡ್ತಿಲ್ಲ, ಸೈಲೆಂಟ್ ಆಗಿದ್ದಾರೆ. ಆಗ ಜೀವಾಗೆ ಅನುಮಾನ ಬರೋದು ಕಪಿಲ್ ಮಾಡ. ಯಾಕಂದರೆ ಕಪಿಲ್ ಒಂದು ಬಟನಲ್ಲಿ ಬಿದ್ದಿರತ್ತೆ. ಹಾಗಾಗಿ ಬೆಲ್ಟ್ ತೊಗೊಂಡು ಬಂದಿದ್ದೆ ಕಪಿಲ್ಗೆ ಹಿಗ್ಗಾಮುಗ್ಗ ಬಾರಿಸಿ ಬಿಸಾಡ್ತಾರೆ. ಬಟ್ ಇಲ್ಲಿ ಜೀವನ ತಡೆಯೋದಕ್ಕೆ ರಾಣ ಸಮೇತ ದೇವಿ ಸಮೇತ ಎಲ್ಲರೂ ಮುಂದಾಗ್ತಾರೆ. ಕಪಿಲ್ ಮಾತ್ರ ತನ್ನ ತಪ್ಪು ಮಾಡಿಲ್ಲ ಅಂತಾರೆ, ಬಟ್ ಆದರೂ ಕೂಡ ಜೀವ ಕೇಳ್ತಿಲ್ಲ. ತದನಂತರ ಪೊಲೀಸ್ ಅವ್ರು ಬರ್ತಾರೆ, ವಿಚಾರಣೆ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಆದರೆ ಅದೇ ರೀತಿಯಾಗಿ ಬೆಳಗ್ಗೆ ಆಗ್ತದಾಗೆ ಪೊಲೀಸವರು ಮನೆಗೆ ಎಂಟ್ರಿ ಕೊಡ್ತಾರೆ.
ಮನೆಗೆ ಎಂಟ್ರಿ ಕೊಡ್ತಿದ್ದಾಗೇನೆ ಇತ್ತ ಕಡೆ ಆಲ್ರೆಡಿ ಇಲ್ಲಿ ಜೀವ ರಚನಾ ಹತ್ರ ಹೋಗಿದೆ, ಮನೆಗೆ ಹೋಗ್ಬಿಡೋಣ, ಬೇಡ ಇಲ್ಲಿ ಇರೋದು, ಇದಕ್ಕೆ ನಾನು ಬೇಡ ಅಂದದ್ದು, ಯಾವ ರೀತಿ ಅಟ್ಯಾಕ್ ಮಾಡ್ತಾರೆ ನೋಡಿ ಅಂತ ಹೇಳಿದಾಗ, ಇಷ್ಟು ದಿನ ನಾನು ಕೂಡ ಹೋಗಬೇಕು ಅಂದ್ಕೊಂಡಿದ್ದೆ, ಬಟ್ ಇನ್ಯಾವುದೇ ಕಾರಣಕ್ಕೂ ಹೋಗೋದು ಬೇಡ, ಯಾಕಂದರೆ ನಮ್ಮ ಮನೆಯಿಂದ ನಮ್ಮನ್ನೇ ದೂರ ಕಳಿಸ್ತಾರೆ ಅಂದರೆ ಅವ್ರಿಗೆ ಇಲ್ಲಿದ್ಕೊಂಡು ಪಾಠ ಕಲಿಸ್ಲೇಬೇಕಾಗತ್ತೆ. ಜೊತೆಗೆ ಇದು ಈಗ ಕೃಷ್ಣನ ಮನೆ, ನಾವಿಲ್ಲಿಂದ ಹೋದ್ವಿ ಅನ್ನೋ ಕಾರಣಕ್ಕೂ ಕೂಡ ಅವರು ಸುಮ್ಮನೆ ಇರೋದಿಲ್ಲ, ಖಂಡಿತವಾಗ್ಲೂ ಕೂಡ ಅವರು ನಮ್ಮನ್ನು ಬಿಡೋದಿಲ್ಲ, ಬೆಂಬೆಡ್ದೆ ಕಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ಇದ್ದು ಬುದ್ಧಿ ಕಲಿಸ್ಬೇಕು ಅಂತ ರಚನಾ ಹೇಳ್ತಾಳೆ. ನಂತರ ಇತ್ತ ಕಡೆ ಇನ್ಸ್ಪೆಕ್ಟರ್ ಬರ್ತದಾಗ ಎಲ್ಲರನ್ನ ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ತಮ್ಮ ಪ್ರೈಮರಿ ರಿಪೋರ್ಟ್ಸ್ನ ಪ್ರಕಾರವಾಗಿ ನಿನ್ನೆ ರಾತ್ರಿ ಆ ಒಂದು ಟೈಮಲ್ಲಿ ಈ ಮನೆಯಿಂದ 5 ಜನ ಹೊರಗಡೆ ಹೋಗಿದ್ರು. ಜೊತೆಗೆ ಡೋರ್ ಕೂಡ ಓಪನ್ ಇತ್ತು, ಕಾಂಪೌಂಡ್ ಹಾರಿ ಆ ವ್ಯಕ್ತಿ ಒಳಗಡೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಯಾರ್ಯಾರು ಅಂತದಾಗ ರಾಣಾ, ಕಪಿಲ್, ದೇವಿ ಹಾಗೆ ಅಲ್ಲಿರ್ತಕ್ಕಂಥ ಕನಕಾಂಬರಿ ಮತ್ತು ಇಲ್ಲಿ ಕಪಿಲ್ನ ಅಮ್ಮ, ಇವರಷ್ಟರಲ್ಲಿ ಯಾರ ಮೇಲೆ ನಿಮಗೆ ಡೌಟ್ ಇದೆ ಅಂತ ಜೀವನ ಕೇಳ್ತಾರೆ. ನನಗೆಲ್ಲ ಯಾರ ಮೇಲೂ ಕೂಡ ಡೌಟ್ ಇಲ್ಲ ಅಂತ ಹೇಳ್ತಾರೆ. ಏನು ಆ ರೀತಿ ಹೇಳ್ತಿದ್ರ? ಖಂಡಿತವಾಗ್ಲೂ ಇವತ್ತಿನ ಕಾಲದಲ್ಲಿ ಆಸ್ತಿಗೋಸ್ಕರ ಏನೇನೆಲ್ಲ ಆಗತ್ತೆ, ಖಂಡಿತವಾಗ್ಲೂ ಆಗಿರತ್ತೆ, ನಿಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ, ಯೋಚನೆ ಮಾಡಿ ಅಂದಾಗ, ಇಲ್ಲ ನಮ್ಮನೆಯವ್ರು ಯಾರು ಕೂಡ ಅಂಥವ್ರಲ್ಲ ಅಂತ ಹೇಳ್ಬಿಡ್ತಾರೆ ಜೀವ. ಬಟ್ ಇಲ್ಲಿ ರಾಣ ಮತ್ತು ಕಪಿಲ್ನ ಪ್ರಶ್ನೆ ಮಾಡ್ತಾರೆ, ಎಲ್ಲಿ ಹೋಗಿದ್ರಿ ನೀವು ಅಂತ. ಹಾಗಾಗಿ CCTV ಫುಟೇಜ್ನ ತೋರಿಸಿ ನಾವು ಪಾರ್ಟಿಗೆ ಹೋಗಿದ್ವಿ, ಆ ಟೈಮಲ್ಲಿ ಮನೇಲಿ ಇತ್ತಿಲ್ಲ ಅಂತ ಹೇಳ್ತಾರೆ. ಏನೆಷ್ಟು ಚೆನ್ನಾಗಿ CCTV footage ಎಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಬಿಡಿದ್ರ ಅಂದಾಗ ನಮಗೆ ಗೊತ್ತಿತ್ತಲ್ವ ನೀವು ಬರ್ತೀರಾ ಅಂತ, ಸುಮ್ಮನೆ ಅನುಮಾನ ಯಾಕೆ, ಹಾಗಾಗಿ ಸಾಕ್ಷಿ ತೊಗೊಂಡು ಬಂದು ಇಟ್ಕೊಂಡಿದ್ವಿ ಅಂತ ರಾಣ ಹೇಳ್ತಾರೆ. ಕನಕಾಂಬರಿ ಮತ್ತು ಇಲ್ಲಿ ಕಪಿಲ ಅಮ್ಮ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತಾರೆ. ಬಟ್ ಇದರ ನಡುವೆ ದೇವಿನ ಪ್ರಶ್ನೆ ಮಾಡಿದಾಗ ಇಲ್ಲಿ ಕಪಿಲ ದೇವಿ ಕೂಡ ನಮ್ಮ ಜೊತೆನೇ ಇದ್ಲಲ್ಲ ಪಾರ್ಟಿಲಿ ಅಂದ ತಕ್ಷಣ ನಿಜವಾಗ್ಲೂ ಜೀವಾಗೆ ಶಾಕ್ ಆಗುತ್ತೆ. Because ಇಲ್ಲಿ ಜೀವಾಗೆ ದೇವಿ ಹೇಳಿದ್ದು ಟ್ಯಾಬ್ಲೆಟ್ಸ್ ತರೋಕೆ ಹೋಗಿದ್ದೆ ಅಂತ, ಹಾಗಾಗಿ ಪ್ರಶ್ನೆ ಮಾಡೋಕೆ ಮುಂದಾಗ್ತಾರೆ ಜೀವ. ಅಣ್ಣ ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ ಅಂತ ಹೇಳಿ ಅಲ್ಲಿ ತಡೆದ್ಬಿಡ್ತಾಳೆ. ನಂತರ ಇಲ್ಲಿ ಪೊಲೀಸ್ ಅವರು ಖಂಡಿತ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತಂದ್ರೆ, ಹೌದು ನನಗೆ ಯಾರ ಮೇಲೆ ಡೌಟ್ ಪಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾರನ್ನ ನಂಬಬೇಕು ಬಿಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂತ ಜೀವ ಹೇಳ್ತಾರೆ. ಯಾಕಂದ್ರೆ ದೇವಿ ತನ್ನ ಹತ್ರ ಸುಳ್ಳು ಹೇಳಿದ್ರಿಂದ ದೇವಿನ ನಂಬ್ತಿದ್ದಂಥ ಜೀವಾಗೆ ದೇವಿ ಮೇಲೆ ಡೌಟ್ ಬರುತ್ತೆ. ಅದೇ ಕಾರಣಕ್ಕೆ ಪೊಲೀಸ್ ಅವ್ರ ಹತ್ರ ಹೇಳಿದಾಗ ಖಂಡಿತವಾಗ್ಲೂ ನಾವು ಆದಷ್ಟು ಬೇಗ ಇನ್ವೆಸ್ಟಿಗೇಷನ್ ಮಾಡಿ ಅದನ್ನ ಯಾರು ಅಂತ ತಿಳಿಸಿ ಹೇಳ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಜೀವ ದೇವಿನ ಪ್ರಶ್ನೆ ಮಾಡ್ತಾರೆ, ಏನಿದಲ್ಲ ದೇವಿ ಅಂತ ಕೇಳ್ತಿದ್ರೆ, ಅದು ಹಾಗಲ್ಲ ಅಣ್ಣ, ನಿಜವಾಗ್ಲೂ ಕೂಡ ಅದನ್ನ ಹೇಳಿದ್ರೆ ನಿಂಗೆ ಬೇಜಾರಾಗ್ಬೋದು ಅಂತ ಹೇಳೋಕೆ ಹೋಗಿಲ್ಲ ಅಷ್ಟೇ, ಅದ್ರ ಹೊರತಾಗಿ ಬೇರೆ ಏನೂ ಇಲ್ಲ ಅಂತಾರೆ. ಹಾಗಿದ್ರೆ ಪಾರ್ಟಿಲಿ ಏನು ನಡೀತು, ದೇವಿ ಯಾಕೆ ಅಲ್ಲಿ ರಾಣ ಮತ್ತೆ ಕಪಿಲ್ನ ಭೇಟಿ ಮಾಡೋಕೆ ಹೋಗಿದ್ರು ಅಂದರೆ ರಾಣಾನೇ ಇಲ್ಲಿ ದೇವಿನ ಕರೆದಿದ್ರು. Because ಇಲ್ಲಿ ರಚನಾ ಮತ್ತೆ ಜೀವ ಕಥೆಯನ್ನು ಮುಗಿಸ್ಬೇಕಾಗತ್ತೆ, ಅದೇ ಕಾರಣಕ್ಕೆ ಕೃಷ್ಣನ ಒಂದು ಗಾರ್ಡಿಯನ್ ರೈಟ್ಸ್ ನಮಗೆ ಬೇಕಾಗಿದೆ, ಮಾತಾಡಿ ಕೊಡ್ಸು ಅಂತ ಹೇಳ್ತಾರೆ. ಅಣ್ಣ ಎಂದೂ ಕೂಡ ಈ ಮನೆಗೆ ದ್ರೋಹ ಮಾಡುವುದಿಲ್ಲ, ಅವನು ಒಗ್ಗಟ್ಟಲ್ಲಿ ಇರಬೇಕು ಅಂತ ಇಲ್ಲಿ ಬಂದಿರೋದು, ದೊಡ್ಡಪ್ಪನ ಇಚ್ಛೆಯಂತೆ ಬದುಕಬೇಕು ಅನ್ನೋ ಕಾರಣಕ್ಕೆ ಅವರೇ ಬಯಸಿದ ಬದುಕು ನಮ್ದಾಗಬೇಕು ಅಂತ ಅಣ್ಣ ಬಂದಿರೋದು, ಅವನಿಂದ ತೊಂದರೆ ಆಗೋದಿಲ್ಲ, ಸುಮ್ಮನೆ ಯಾವುದೇ ಕಾರಣಕ್ಕೂ ಇದು ಸಾಧ್ಯ ಇಲ್ಲ ಅಂತ ದೇವಿ ಹೇಳಿ ಹೋಗ್ಬಿಡ್ತಾಳೆ. ಇದರ ನಡುವೆ ದೇವಿ ನನ್ನ ಮೇಲೆ ಅನುಮಾನ ಪಡ್ತಿದ್ಯಾ ಅಣ್ಣ? ನಾನಂತವಳು ಅಲ್ಲ ಅಂತ ಹೇಳಿದಾಗ ನನಗೆ ನಿನ್ನ ಮೇಲೇ ನಂಬಿಕೆ ಇರೋದು, ನಿನ್ಗೇನು ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಬಟ್ ನಿಜವಾಗ್ಲೂ ದೇವಿ ಇದೇ ರೀತಿನ ಖಂಡಿತ ಡೌಟ್ ಬರುತ್ತೆ. ಯಾಕಂದರೆ ಇಲ್ಲಿ ನಿಜವಾಗ್ಲೂ ಜೀವ ಅಮ್ಮ ಅವತ್ತಿಂದ ಇವತ್ತಿನ ತನಕ ಈ ರೀತಿ ಇದ್ದಾರೆ, ಏನೋ ಇಂಜೆಕ್ಟ್ ಆಗ್ತದೆ. ಬಟ್ ದೇವಿನೇ ಪೂರ್ಣವಾಗಿ ನಂಬ್ತಾರೆ ಅವರು. ಇದು ಎಲ್ಲವನ್ನ ಕೂಡ ನೋಡ್ತಿದ್ರೆ, ಜೊತೆಗೆ ದೇವಿ ತಂದೆ ಸಾವಿಗೆ ಇಲ್ಲಿ ಸಂಜೀವನ ತಂದೆ ಕಾರಣ ಆಗಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಖಂಡಿತವಾಗ್ಲೂ ದೇವಿ ಬೇರೆದೇ ಆಟ ನಡೆಸ್ತಿದ್ದಾಳೆ ಅಂತ ಅನ್ಸುತ್ತೆ. ಮೇಲ್ನೋಟಕ್ಕೆ ಎಲ್ಲರ ಮುಂದೆ ಒಳ್ಳೆಯವಳಾಗಿ ಕಾಣಿಸ್ತಿರ್ತಕ್ಕಂಥ ದೇವಿ ಅಷ್ಟು ಒಳ್ಳೆಯವಳಲ್ಲ ಅಂತ ಗೊತ್ತದ್ದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಆದರೆ ಇತ್ತ ಕಡೆ ರಚನಾನ ತುಂಬ ಜೋಪಾನ ಮಾಡಬೇಕು ಅಂತ ಇಲ್ಲಿ ಜೀವ ಅನ್ಕೋತಿದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ರಚನಾಗೆ ತೊಂದರೆ ಆಗಬಾರ್ದು ಅಂತ ಅನ್ಕೋತಾರೆ. ಮಲಗಿರೋ ರಚನಾನ ತುಂಬ ಕಾಳಜಿ ಮಾಡ್ತಾರೆ. ಇದರ ನಡುವೆ ಅತ್ತ ಕಡೆ ಮಗು ಕೃಷ್ಣಗೆ ನಿಧಿ ಕಾಲ್ ಮಾಡಿದ ತಕ್ಷಣ ನಿಧಿಗೆ ಎಲ್ಲ ವಿಷಯ ಮಗು ಹೇಳ್ಬಿಡುತ್ತೆ. ಹಾಗಾಗಿ ನಿಧಿ ಕೂಡ ಅಲ್ಲಿಂದ ಅಕ್ಕನ ನೋಡಬೇಕು ಅಂತ ಹೇಳಿ ಹೊರಟು ಬರ್ತಿದ್ದಾರೆ. ಇದು ಎಲ್ಲದರ ನಡುವೆ ಇಲ್ಲಿ ರಚನಾನ ಜೀವ ತುಂಬಾ ಪ್ರೀತಿಯಿಂದ ಕಾಳಜಿ ಮಾಡ್ತಿದ್ದಾರೆ. ಕೈಗೆ ಪೆಟ್ಟಾಗಿರೋದ್ರಿಂದ ಅವರೇ ಮುಖ ತೊಳಿಸಿ, ಬ್ರಷ್ ಮಾಡಿಸಿ, ತಿಂಡಿ ತಿನ್ನಿಸಿ, ತಲೆ ಬಾಚಿ ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ನೋಡ್ಕೊತಿದ್ದಾರೆ. ಇಬ್ಬರು ಕೂಡ ಹತ್ರ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಅತ್ತ ಕಡೆ ಜೀವ ಅಮ್ಮ ರೂಮಿಂದ ಹೊರಗಡೆ ಬಂದಿದೆ, ಮನೆ ಬಿಟ್ಟು ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಜೀವ ಅಮ್ಮನ ಪರಿಸ್ಥಿತಿ ಏನಾಗ್ಬೋದು? ಜೀವ ಅಮ್ಮನ ಜೀವಕ್ಕೆ ನಿಜವಾಗ್ಲೂ ಆಪತ್ತು ಬರುತ್ತಾ? ಇಲ್ಲಿ ಮನೆಗೆ ಬಂದಂತ ಆ ಮಾಸ್ಕ್ ವ್ಯಕ್ತಿ ಯಾರು? ಹಾಗಿದ್ರೆ ಇದೆಲ್ಲದರ ಹಿಂದೆ ದೇವಿ ಇರೋ ಸಾಧ್ಯತೆ ಸಾಕಷ್ಟಿದೆ. ಆ ಒಂದು ದೇವಿಯ ನಿಜ ಕರಾಳ ಮುಖ ಏನು ಅನ್ನೋದು ರಚ್ಚು ಮುಂದೆ ಬಯಲಾಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ ನೋಡಿ.